ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ತಿಳಿಸಿದರು.
ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇಗುಲದ ವಾರ್ಷಿಕೋತ್ಸವ ಹಾಗೂ ಮಹಾಸ್ವಾಮೀಜಿಯವರ ದಿವ್ಯ ಚೇತನವನ್ನು ಮನದಲ್ಲಿ ಸ್ಮರಿಸುತ್ತಾ ಆದಿಚುಂಚನಗಿರಿ ಮಹಾ
ಅವರು ಇಂದು ಆದಿಚುಂಚನಗಿರಿ ಶಿವಮೊಗ್ಗ ಶಾಖಾ ಮಠದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ ಹಾಗೂ 50 ವರ್ಷಗಳ ಕಾಲ ದಾಂಪತ್ಯ ಜೀವನ ನಡೆಸಿದ ಹಿರಿಯ ದಂಪತಿಗಳ ಸನ್ಮಾನ ಸಮಾರಂಭ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ನಮ್ಮ ನಡುವಿನ ವ್ಯವಸ್ಥೆಗಳು, ನಮ್ಮ ಧರ್ಮ, ನಮ್ಮ ಆಚಾರ ವಿಚಾರಗಳು ಅನ್ಯ ದೇಶಗಳಿಗೆ, ಆದರೆ ನಮ್ಮ ಇತ್ತೀಚಿನ ಆಚಾರ ವಿಚಾರಗಳನ್ನ ಮರೆತಾ ಇರೋದು ದುರಂತದ ಸಂಗತಿ ಎಂದರು. ಇನ್ನು ಗುರು ಹಿರಿಯರನ್ನ, ಪೂಜ್ಯ ತಂದೆ ತಾಯಿಯರನ್ನ ನಾವು ಪ್ರೀತಿಯಿಂದ ಕಾಣೋದು, ಆರಾಧಿಸೋದು, ಆರೈಕೆ ಮಾಡೋದು ಅತ್ಯಂತ ಅಗತ್ಯ. ಯಾಕಂದ್ರೆ ಮುಂದೆ ನೀವು ಸಹ ವಯಸ್ಸಾಗ್ತೀರ ಎಂಬ ಕಾಳಜಿ ಹಾಗೂ ಕಳಕಳಿ ನಿಮಗೆ ಇರಲಿ ಎಂದರು.
ಆ ದಿಕ್ಕಲ್ಲಿ ಇವತ್ತು ಸಮೇತ ನಾವೆಲ್ಲರೂ ಕೂಡ ಬಂದು ಇವತ್ತು ಸಾಧನೆ ಮಾಡಿದಂತ, ಅವರ ಜೀವನದಲ್ಲಿ ಸಾಧನೆ ಮಾಡಿದಂತ ಹಿರಿಯರ ಒಂದು 50 ವರ್ಷ ಪೂರೈಸಿದಂತ ಎಲ್ಲರ ಒಂದು ಆಶೀರ್ವಾದ ಪಡ್ಕೊಳ್ಳುವಂತ ಅವಕಾಶವನ್ನು ಕೂಡ ಶ್ರೀಮಠ ನನಗೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ನನ್ನ ಜೀವನದ ಒಂದು ಒಳ್ಳೆಯ ಅವಕಾಶ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಗುರುಗಳ ಒಂದು ಹಾರೈಕೆಯಿಂದ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ನಾವು ರೈತರು ಈ ಭಾಗದಲ್ಲಿ ಎಲ್ಲರೂ ಕೂಡ ಆಕಾಶದ ಕಡೆಗೆ ನೋಡ್ತಾ ಇದ್ದಾರೆ. ಒಳ್ಳೆ ಮಳೆ ಬೇಕಾಗಿದೆ. ಆ ದಿಕ್ಕಲ್ಲಿ ಇವತ್ತು ಗುರುಗಳು ಬಂದು ಪಾದಸ್ಪರ್ಶ ಮಾಡಿದ್ದಾರೆ. ವಿಶ್ವಾಸ ಇದೆ, ಇನ್ನೂ ಹೆಚ್ಚಿನ ಒಂದು ಅತ್ಯುತ್ತಮವಾದಂತಹ ಮಳೆಯಾಗಿ ರೈತರು ನೆಮ್ಮದಿ ಜೀವನವನ್ನ ನಿಟ್ಟುಸಿರು ಬಿಡುವಂತ ಒಂದು ಅವಕಾಶ ಗುರುಗಳ ಒಂದು ಆಶೀರ್ವಾದದಿಂದ ಆಗುತ್ತೆ ಅಂತೇಳಿ ಆ ಒಂದು ವಿಶ್ವಾಸದಿಂದ ದೇವರಲ್ಲಿ ಕೇಳ್ಕೊಂತ ಮತ್ತೊಮ್ಮೆ
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಶಿವಮೊಗ್ಗ ಶಾಖಾ ಮಠದ ಪೂಜ್ಯರಾದ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮಿ.
ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಶ್ರೀ ಕಾಲಭೈರೇಶ್ವರ ಸ್ವಾಮಿಯ ಬೆಳಗಿಂದ ನಡೆದಂತ ಪೂಜೆ ಪುನಸ್ಕಾರದಲ್ಲಿ ಪಾಲ್ಗೊಂಡಂತ ನಮ್ಮೆಲ್ಲರ ಒಂದು ಜೀವನ ಸಾರ್ಥಕ ಆಯಿತು ಅಂತೇಳಿ ಅತ್ಯಂತ ಅಭಿಮಾನದ ಈ ಸಂದರ್ಭದಲ್ಲಿ ಹೇಳ್ತಾ.
ಮುಖ್ಯ ಚರ್ಮ ಕೃತೋತ್ತರೀಯ ಮನೋಹರ ಪಂಕಜಾಸನ ಪದ್ಮ.